ಪರ ರೈತ ಚಿಂತಕ ರೈತ ಊರಾಟರಾಗಿರ್ತಕ್ಕಂಥ ನಮ್ಮಲ್ಲರ ಆತ್ಮೀಯರು ಹಿರಿಯರು ಅತನ ಸಮಾನ ಆಗಿರ್ತಕ್ಕಂಥ ಗೋಂಡೆಡ್ಡಿ ಚಂದ್ರಶೇಖರನವರವೇ ಈ ತಾನೇ ತಮ್ಮ ಉದ್ದೇಶ ಮಾತನಾಡಿರ್ತಕ್ಕ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೋಡೆಡ್ಡೆ ಅವರವ್ರೆ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವ್ಯರ ಮಿತ್ರರು ನಾನು ಯಾವತ್ತು ಏನೋ ಮುಚ್ಚಿ ಮಾತನಾಡಲಲ್ಲ ಯಾರು ಮನಸ್ಸಲ್ಲಿ ತರನಡತ ಈ ದೇಶದ ವ್ಯವಸ್ಥೆ ಸುಮಾರು ಈ ದೇಶದ ಜಿ ಡಿ ಗೆ ರೈತರು ಅದರ ಜೊತೆಗೆ ಐವತ್ತು ಪರ್ಸೆಂಟ್ ಜನ ಈ ದೇಶದ ಜನರ ರೈತಾಪಿ ವರ್ಗದಲ್ಲಿದ್ದಾರೆ ಇವತ್ತು ನಾನು ಬಹಳಷ್ಟು ಸಲ ಮಾತನಾಡ್ತಾ ಇರ್ತೇನೆ ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂತ ಏರಿಯಬಲ್ ಲ್ಯಾಂಡ್ ಅಂತ ಹೇಳ್ತೀವಿ ಕಲ್ಟಿವೇಟ್ ಮಾಡ್ತಕ್ಕಂಥ ಲ್ಯಾಂಡ್ ಅಂತ ಹೇಳ್ತೀವಿ ಸಣ್ಣ ಇಡವಳು ಅಂದರೆ ಸಣ್ಣ ಸ್ಮಾಲ್ ಕ್ಯಾಲಿ ಫಾರ್ಮರ್ ನಮ್ಮಲ್ಲಿ ಜಾಸ್ತಿ ಇದ್ದಾರೆ ಅದಕ್ಕಾಗಿ ನಮ್ಮ ರಾಜಕೀಯ ಜೀವನ ಉದ್ಯೋಗಕ್ಕೂ ಒಂದು ಸಮಾಜವಾದಿಯ ನಡೆದು ಯಾವತ್ತು ಸಹ ರೈತರಿಗೆ ಕನಿಷ್ಠ ಪಕ್ಷ ಏನು ನಾವು ಮಿನಿಮಮ್ ಸ್ಕೇಲ್ ಆಗಬೇಕು ಮಿನಿಮಮ್ ಬೈಂಗ್ ಸ್ಕೇಲ್ ಆಗಬೇಕು ಏನಾಗಬೇಕಂತಕ್ಕಂಥದ್ದು ವಾದ ಮೊದಲಿಂದಲೇ ಇದೆ ಅದು ಮುಂದೆ ನಾನು ಇವತ್ತು ಜಾಸ್ತಿ ರಾಜಕೀಯ ಮಾತನಾಡೋಕೆ ಹೋಗೋದಿಲ್ಲ ಇನ್ನು ಎರಡು ಪ್ರಮುಖವಾದಂಥ ವಿಷಯಗಳು ಇದ್ದಾವೆ ಕಳಸಾ ವಿಷಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಆಲ್ರೆಡಿ ಟೆಂಡರ್ ಕೂಡ ಕರೆದಿದ್ದಾರೆ ಅದಕ್ಕೇನು ಮುಚ್ಚಿಡ್ತಕ್ಕಂಥದ್ದಿಲ್ಲ ನಾಳೆ ಕೇಂದ್ರ ಸರ್ಕಾರ ಎನ್ವೈರಮೆಂಟ್ ಕ್ಲಿಯರೆನ್ಸ್ ಮಾಡಿದ್ರೆ ಪ್ರಾಮಾಣಿಕವಾಗಿ ಈ ಕಳಸಾ ಬಂಡವರ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಮಾಡೇ ಮಾಡಿ ಮಾಡ್ತಾ ಕೇಳಲಿಕ್ಕೆ ಇಚ್ಛೆ ಈ ಹೋದಕ್ಕೆ ಮುಖಾಂತರ ಅಣ್ಣವರು ಬಹಳ ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದಾರೆ ನಾನು ಕೂಡ ಹೋಗ್ತೀನಿ ಅವ್ರು ಕೂಡ ಜೊತೆಗೆ ಹೋಗ್ತೀನಿ ಮುಖ್ಯಮಂತ್ರಿ ಅವರು ಮನವಿ ಮಾಡ್ಕೊಂಡು ಬೇಕಾದ್ರೆ ನೀವು ಹೇಳಿದಂಗೆ ಎಲ್ಲ ಸರ್ವಪಕ್ಷದ ನಿಯೋಗವನ್ನು ಹೊಡೆದು ಸನ್ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿ ಸಾಹೇಬ್ರ ನೇತೃತ್ವದಲ್ಲಿ ಹೋಗಿ ಕಂಡು ಇದಕ್ಕೆ ಒಂದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ತಕ್ಕಂಥದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ನಿಟ್ಟಿನಲ್ಲಿ ನಮ್ ಕೂಡ ಸಾಮರ್ಥ್ಯ ರೀತಿ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಎರಡು ಮೂರು ವಿಚಾರಗಳನ್ನ ಹೇಳಿ ಮುಗಿಸ್ತೀನಿ ನಾನು ಏನು ತಾವು ಹೇಳ್ತಾ ಇದ್ದೀರಿ ನಾನು ಎರಡೇ ಎರಡು ಎರಡು ಸಾವಿರ ಹದಿನಾರನೇ ಎಸಿನಲ್ಲಿ ಹದಿನೇಳನೇ ಸಿನಲ್ಲಿ ಏನು ಈ ಇಲಾಖೆಯ ಖಾತೆ ಸಚಿವನಾಗಿದ್ದೆ ನಾನು ವರ್ಕರ್ಸ್ ವರ್ಕರ್ಸಿಗೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ತರಬೇಕಂತ ಪ್ರಾರಂಭ ಮಾಡಿದೆ ಅವಾಗ ಕೇಂದ್ರ ಸರ್ಕಾರ ಒಂದು ಗೈಡ್ ಲೈನ್ಸ್ ಬಂತು ಯಾವುದೇ ಕಾರಣಕ್ಕೆ ತಗೋಬೇಡಿ ಅಂತ ಹೇಳಿ ಅದಕ್ಕೆ ಏನು ವಿಚಾರ ಇದೆ ಅಂತಂದ್ರೆ ಅವ್ರು ಹಿಂಟಲ್ಲ ಅದೇನು ಹೇಳ್ತಾ ಹೇಳ್ತಾರೆ ಸೆಸ್ ಏನು ಕರೆಕ್ಟ್ ಮಾಡ್ತೀವಿ ಸೆಸ್ ಯಾರು ಕೊಡ್ತಾರೆ ಅವ್ರು ಮಾತ್ರ ಅದಕ್ಕೆ ಹರೋದಂತ ಹಂಗಾಗಿ ಯಾರು ಕನ್ಸ್ಟ್ರಕ್ಷನ್ ಬೋರ್ಡ್ ಅಲ್ಲಿ ನಮ್ ಯಾವ ಕಟ್ಟಡ ಕಾರ್ಮಿಕರಿದ್ದಾರೆ ಅದಕ್ಕೆ ಸೆಸ್ ಕಲೆಕ್ಟ್ ಮಾಡ್ತೀವಿ ಯಾರು ಕಟ್ಟಡ ಕಾರ್ಮಿಕರ ಕೆಲಸ ಹಾಕಿ ಕೆಲಸ ಮಾಡ್ತಾರೆ ಅವ್ರಿಗೆ ಅಷ್ಟೇನು ಸೀಮಿತ ಆಗ್ಬೇಕಂತದೊಂದು ಕಾನೂನು ಅದಕ್ಕಾಗಿ ಈಗ ಮೊನ್ನೆ ಪರದಾಡ ಸುಮಾರು ತೊಂಬತ್ತೆಂಟು ಸೆಂಟ್ರಲ್